ತುಂಬಾ ಧನ್ಯವಾದಗಳು ಕಾಂತಾ ನಾಯಕ್ ಅವರಿಗೆ. ನಮ್ಮ ಅಕ್ಕೈ ಪದ್ಮಶಾಲಿ ಅವರು ಸಭೆಯನ್ನು ಉದ್ದೇಶಿಸಿ ಮಾತಾಡಬೇಕಾಗಿ ವಿನಂತಿ ವಿನಂತಿ ವಿನಂತಿ.
ನಿರೂಪಣೆ ಯಾರು ಮಾಡ್ತಾ ಇದಾರೆ ಅಂತ ಹಿಂಗ್ ಕುತೂಹಲದಲ್ಲಿ ನೋಡಿದ್ರು. ನೋಡ್ತಾ ಹಾ ಇವಳೇನಾ ಅಂತ ಹೇಳ್ಕೊಂಡು ಹೋದ್ರು ಅವರು. ಸಿದ್ದರಾಮಯ್ಯ ಸಾಹೇಬ್ರಿಗೆ ನಾನು ತುಂಬಾ ಚೆನ್ನಾಗಿ ಪರಿಚಯ. ನೀವು ಆ ವಿಡಿಯೋ ನೋಡಿದ್ರೆ ಓ ಇವಳೇನಾ ಅಂತ ಹೇಳ್ಕೊಂಡು ಹೋಗ್ತಾರ ಅವ್ರು ಅಷ್ಟೇ. ಅದೊಂದು ಕ್ಯೂರಿಯಾಸಿಟಿಗೆ ಯಾರು ಅಂತ ನೋಡಿದ್ರು ಪಾಪ. ಅದನ್ನೇ ಜನ ಟ್ರೋಲ್ ಮಾಡಿದ್ರು, ಏನ್ ಮಾಡಕ್ಕಾಗತ್ತೆ. ಸಿದ್ದರಾಮಯ್ಯನವ್ರು ಏನ್ ಮಾಡಿದ್ರು ಒಂದು ಟ್ರೆಂಡೇ ಅದು ಅದು So it is not surprising. Siddaramaiah sir is different level. ಅವ್ರು ಮಾಡೋದೆಲ್ಲ ಟ್ರೆಂಡೇ. ಸಿದ್ದರಾ ಹೌದೌದು, ಸಿದ್ದರಾಮಯ್ಯ ಅವ್ರ ಜೊತೆ ಇದ್ರೆ ಅದು ನಾವೆಲ್ಲ ಹಂಗೇನೆ.
ಅಮ್ಮ,
ಹೇಳ್ ಮಗನೇ, ಕುಡಿಯಕ್ ಕಾಸ್ ಬೇಕಿತ್ತೇನೋ? ಕೇಳಕ್ ಯಾಕೋ ಸಂಕೋಚ ಪಡ್ತೀಯಾ? ತಗೋ ನನ್ನಪ್ನೆ. ಯಾಕೋ ಸೈಡ್ ಡಿಶಿಗೆ ಬೇಕಿತ್ತೇನೋ? ಚೆನ್ನಾಗಿ ಕುಡ್ಕೊಂಬ ನನ್ ಮಗನೇ.
ನಮ್ಮ ಅಪ್ಪ ಅಮ್ಮಂಗೆ ನಾನೊಬ್ಬನೇ ಮಗ. ನನ್ನ ಖುಷಿಲಿ ಅವ್ರ ಖುಷಿ ಕಾಣ್ತಾರೆ. ನಾನು ಕುಡ್ಕೊಬಂದು ನಮ್ಮ ಮನೇಲಿ ಗಲಾಟೆ ಆಡಬೇಕಾದ್ರೆ ನಮ್ಮಪ್ಪ ಹೆಮ್ಮೆ ಪಡ್ತಾರೆ, ನಮ್ಮಮ್ಮ ಸಂತೋಷ ಪಡ್ತಾರೆ. ಹಂಗಂತ ಅನ್ಕೊಂಡ್ರೆ ಅದೇ ನಿಮ್ಮ ದೊಡ್ಡ ತಪ್ಪು. ನಾಳೆ ನನ್ನ ಅನಾಥಾಶ್ರಮಕ್ಕೆ ಹಾಕ್ತಿದ್ದಾರೆ. ಕುಡಿತೀನಿ ಅಂತ. Thank you ಅಮ್ಮ.
ಆಗಲ್ಲ, ಅದು ನೋಡಿಕೊಂಡು ಹಿಂದೆ ಇರೋಕ್ಕೂ ಆಗಲ್ಲ. School van, school are going to read to school babies are going to read. ಅಯ್ಯೋ ಅಕ್ಕ, ಕರೆಕ್ಟಾಗಿ ಮಾತಾಡೋ. ಇಂಗ್ಲೀಷ್ ಬರಲ್ಲ, ಯಾಕೆ ದಿಂಗ್ತೀಯ? ಕನ್ನಡದಲ್ಲಿ ಮಾತಾಡೋ. ಸ್ಕೂಲ್ ಮಕ್ಳು ಓದಕ್ಕೆ ಹೋಯ್ತವ್ರೆ.
ಧೂಳು ಬಂದ ಉಪಯೋಗಿಸ್ಕೊಳ್ಳಿ ಬಿಡಿ. ಏನ್ ಧೂಳೇನ್ ನಂದ? ಇಲ್ಲ ನಮ್ಮ ಅಪ್ಪಂದ ಧೂಳು? ಇಲ್ಲ ತಾನೆ, ಜನರು ಕೊಡ್ತಾರೆ ಧೂಳು, ಜನರು ಮಾಡ್ತಾರೆ, ಜನರು ಉಪಯೋಗಿಸ್ಕೊಳ್ಳಿ. ಈ ನೋಡಿ ಏನಂತಂದ್ರೆ ಕೆಲವೊಬ್ರು ಬರ್ತಾರೆ ಈ ವಿಂಡ್ಶೀಲ್ಡ್ ಮೇಲೆ ಆ ಸೋನು ಲವ್ಸ್ ಅರುಣ್ ಅಂತ ಬರೀತಾರೆ, ಬರ್ಕೊಂಡ್ಲಿ. ಇನ್ನ ಕೆಲವ್ರು ಬರ್ತಾರೆ ಸ್ಕೂಲ್ಗೆ ಹೋಗೋ ಮಕ್ಕಳು ನೋಡಿ ಅದೆಂತದೋ ಹಿಂಗ್ ಬರ್ಕೋತಾರೆ, ಅದೇನು ಅಂತ ಅರ್ಥ ಆಗಲ್ಲ, ಬರ್ಬಿಟ್ಟು ಹೋಗ್ತಾರೆ. ಏನ್ ಮಾಡಕ್, ಕಾರ್ ನಂದು, ಇ ಎಮ್ ಐ ಕಟ್ತಾ ಇರೋದು ನಾನು, ದುಡ್ಡು ಕಟ್ತಾ ಇರೋದು ನಾನು, ಧೂಳು ನಂದಲ್ಲ, ನಾನು ಹೇಳ್ದಂಗೆ ಧೂಳು ನಂದಲ್ಲ, ಧೂಳು ನಂದು. ಬನ್ನಿ ಬನ್ನಿ.
ಬನ್ನಿ ನೋಡಿ, ಇಲ್ಲಿ ಯಾರೋ ಪ್ರಜೆ ಏನ್ ಬರ್ದಿದ್ದಾರೆ ನೋಡಿ. ನೋಡಿ, ನೀವೇ ಓದಿ ಏನ್ ಬರ್ದಿದ್ದಾರೆ ಅಂತ ನೀವೇ ಓದಿ. ಕಾರ್ ತೊಳೆಯೋ ಬೇವರ್ಸಿ ಅಂತ ಬರ್ದಿದ್ದಾರೆ. ಇದನ್ನ ಬರ್ದಿರೋ ಬಿಕ್ನಾಸ್ ಏನಾದ್ರು ನನ್ನ ಕೈಗೆ ಸಿಕ್ಬಿಟ್ರೆ ಅವ್ನು ಬುಡನ ಇದೇ ಬಾನೆಟ್ ಅಡಿಗೆ ಹಾಕೊಂಡ್ಬಿಟ್ಟು ಎರಡು ಬಾದಾಮಿ ಬೀಜ ನೋಡ್ದಾಕಿ ಅದೇ ಬೀಜ ಪಕೋಡ ಮಾಡ್ಬಿಟ್ಟು ಅವ್ನಿಗೆ ತಿನ್ಸ್ಬಿಟ್ಟು.
ಏ ಯಾಕೆ ಯಾಕೆ ಯಾಕೆ? ಸಾಲಿ.